ನಮ್ಮೆಲ್ಲರ ಪ್ರೀತಿಯ ಅಶ್ವಥ್ ಎಸ್ ಎಲ್ ಸರ್ ಅವರಿಗೆ. ಸರ್ ಬನ್ನಿ. ಕ್ರಿಯೇಟಿವ್ ಪುಸ್ತಕ ಮನೆಗೆ ಒಂದು ಸನ್ಮಾನ ಆಗಬೇಕು ಅಂತ ನಾವೆಲ್ಲ ಸೇರಿ ಆಸೆ ಪಟ್ಟೆವು. ಅಶ್ವತ್ಥ ಎಸ್ ಎಲ್ ಅವರ ಕನಸಿನ ಸಂಸ್ಥೆ ಇದು. ಕನ್ನಡ ಮಾಧ್ಯಮದಲ್ಲಿ ಅಶ್ವಥ್ ಎಸ್ ಎಲ್ ಅವರು ಕಲ್ತಿರ್ತಕ್ಕಂಥದ್ದು, ಒಂದು ಸಣ್ಣದಾಗಿರ್ತಕ್ಕಂಥ ಹೈಸ್ಕೂಲ್ನ ಮೂಲಕ, ಕಾಲೇಜಿನ ಮೂಲಕ ಬಂದಿರತಕ್ಕಂಥದ್ದು. ಮ್ಯಾಥಮೆಟಿಕ್ಸ್ ಅಲ್ಲಿ ಪ್ರೊಫೆಸರ್ ಆಗ್ತಾರೆ, ಟೆಕ್ಸ್ಟ್ ಬುಕ್ಗಳನ್ನು ಬರೀತಾರೆ. ಆಳ್ವಾ ಸಂಸ್ಥೆಯಲ್ಲಿ ಬಹಳ ದೀರ್ಘಾವಧಿಗೆ ಅವರು ಮ್ಯಾಥ್ಸ್ ಅಧ್ಯಾಪಕರಾಗಿ, ಮ್ಯಾಥ್ಸ್ ಪ್ರಾಧ್ಯಾಪಕರಾಗಿ ಗುರುತಿಸಿಕೊಳ್ತಾರೆ. ಆಮೇಲೆ ತಮ್ಮ ಆರು ಜನ ಫ್ರೆಂಡ್ಸ್ ಒಟ್ಟಿಗೆ ಸೇರಿಕೊಂಡು, ಏಳು ಜನ ಸೇರಿಕೊಂಡು ಕ್ರಿಯೇಟಿವ್ ಕಾಲೇಜ್ ಎಂಬ ಸಂಸ್ಥೆಯನ್ನ karkalaದಲ್ಲಿ ಸ್ಥಾಪನೆ ಮಾಡ್ತಾರೆ. ಅತಿ ಶ್ರೇಷ್ಠ ವಿದ್ಯಾಸಂಸ್ಥೆಯಾಗಿ ರೂಪಿಸ್ತಾರೆ. ಮ್ಯಾಥ್ಸ್ ಪಾಠ ಮಾಡೋದನ್ನು ಅವರು ಬಿಡೋದಿಲ್ಲ. ಕಳೆದ ವರ್ಷ ಅವರ ಕನಸು ಆರಂಭ ಆಯಿತು, ಕ್ರಿಯೇಟಿವ್ ಪುಸ್ತಕ ಮನೆ ಅಂತ ಒಂದು ಸಂಸ್ಥೆ ಸ್ಥಾಪಿಸಬೇಕು ಅಂತ ಹೇಳುವಂಥದ್ದು. ಸ್ನೇಹಿತರೆ, ಒಂದೇ ವರ್ಷದ ಅವಧಿಯಲ್ಲಿ ಅವರು ಕ್ರಿಯೇಟಿವ್ ಪುಸ್ತಕದ ಮನೆಯ karkala ಮತ್ತು ಮೂಡುಬಿದ್ರೆ ಬ್ರಾಂಚ್ ಅನ್ನು ಓಪನ್ ಮಾಡಿದ್ದಾರೆ. ಅವರ ಎರಡು ಅಂಗಡಿಗಳಲ್ಲಿ ಸಾವಿರಾರು ಸಾವಿರಾರು ಕನ್ನಡದ ಶ್ರೇಷ್ಠವಾದ ಪುಸ್ತಕಗಳಿದೆ. ಶ್ರೇಷ್ಠವಾದ ಪುಸ್ತಕವನ್ನು ಸಂಗ್ರಹ ಮಾಡಿದ್ದಾರೆ, ಮಾರಾಟ ಮಾಡ್ತಾರೆ. ಸೋಷಿಯಲ್ ಮೀಡಿಯಾವನ್ನು ಬಹಳ ಇಫೆಕ್ಟಿವ್ ಆಗಿ ಬಳಸ್ಕೊಳ್ತಾರೆ. ಸಾವಿರಾರು ಪುಸ್ತಕವನ್ನು ಹೊಂದಿರತಕ್ಕಂಥದ್ದು. ನಾನಿವತ್ತು ಹೆಮ್ಮೆ ಪಡ್ಕೊಳ್ತೇನೆ, ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಸೋಷಿಯಲ್ ಮೀಡಿಯಾ ಮೂಲಕ ಲೇಖಕರನ್ನು ಹೇಗೆ ಪರಿಚಯಿಸಬೇಕಂತ ಹೇಳೋದನ್ನ ಅಶ್ವತ್ಥ ಸರ್ ಮೂಲಕ ಕಲಿಬೇಕು ನಾವು. ಅಕ್ಷರಯಾನ ಅಂತ ಹೇಳುವಂಥ ನಮ್ಮ ಶಾಸಕರ ಕನಸಿನ ಕಾರ್ಯಕ್ರಮವನ್ನ ಸಾಕ್ಷಾತ್ಕಾರ ಮಾಡಿಕೊಟ್ಟವರು ಖಂಡಿತವಾಗಿ ಕೂಡ ಅಶ್ವಥ್ ಎಸ್ ಎಲ್ ಸರ್ ಅವರು. ನಾನು ಹೆಮ್ಮೆ ಪಡ್ಕೊಳ್ತೇನೆ, ಒಬ್ಬ ಅನಾಮಧೇಯ ಲೇಖಕರ ಅಥವಾ ಶ್ರೇಷ್ಠ ಲೇಖಕರ ಮೂವತ್ನಾಲ್ಕು ಪುಸ್ತಕಗಳನ್ನು ಅವರು ಇವರಿಗೆ ಪಬ್ಲಿಷ್ ಮಾಡಿದ್ದಾರೆ ಒಂದು ವರ್ಷದ ಅವಧಿಯಲ್ಲಿ. ಕರ್ನಾಟಕದ ಯಾವುದೇ ಒಂದು ಪ್ರಕಾಶನ ಸಂಸ್ಥೆ ಕೂಡ ಮಾಡದ ಕೆಲಸ ಇದು. ನಾಡಿದ್ದು ಹತ್ತು ಪುಸ್ತಕಗಳು ರಿಲೀಸ್ ಆಗ್ತಾ ಇದೆ ಬೆಂಗಳೂರಲ್ಲಿ. ಮೂವತ್ನಾಲ್ಕು ಪುಸ್ತಕವನ್ನ ಒಂದು ವರ್ಷದ ಅವಧಿಯಲ್ಲಿ ಪೂರ್ತಿ ಮಾಡತಕ್ಕಂಥ ಕ್ರಿಯೇಟಿವ್ ಪುಸ್ತಕ ಮನೆ, ಏಳು ಜನ ಸ್ಥಾಪಕರು, ಅದರಲ್ಲೂ ಪ್ರಮುಖರಾಗಿರ್ತಕ್ಕಂಥ ಅಶ್ವತ್ಥ ಎಸ್ ಎಲ್ ಸರ್ ಅವರನ್ನು ಅಭಿನಂದಿಸ್ತಾ ಅವರ ಸನ್ಮಾನದ ಆಸನಕ್ಕೆ ಬಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತೇನೆ.
ಸ್ನೇಹಿತರೆ, ಜನ ತೇಜಸ್ವಿ ಹೇಳಿದ ಹಾಗೆ ಒಂದು ಲೋಟ ಟೀ ಎಂದರೆ ಒಂದು ಮತ್ತೊಂದರೊಳಗೆ ಹದವಾಗಿ ಕೂಡುವ ಆಟ, ನಾವು ಮತ್ತು ನೀವು ಆಗುವ ಜೀವನದ ಪಾಠ. ಜೀವನಕ್ಕೆ ಪಾಠವನ್ನು ಕಲಿಸಿದ, ಜೀವನಕ್ಕೆ ಪಾಠದ ದಾರಿಯನ್ನು ತೋರಿಸಿದ, ಜೀವನವನ್ನ ಶ್ರೀಮಂತ.